ಗುಬ್ಬಿ ಪಟ್ಟಣದ ಬಾಬು ಜಗಜೀವನ್ ರಾಮ್ ನಗರದಲ್ಲಿ ಸುಮಾರು ಹತ್ತು ಪಾಯಿಂಟ್ ಹದಿನೈದು ಲಕ್ಷ ರುಗಳಲ್ಲಿ ಅಂಗನವಾಡಿ ಕೇಂದ್ರ ಉದ್ಘಾಟನೆ ಮಾಡಲಾಯಿತು. ಶಾಸಕ ಎಸ್ ಆರ್ ಶ್ರೀನಿವಾಸ್ ಮಾತನಾಡಿ, ಇಂದು ಅಂಗನವಾಡಿ ಉದ್ಘಾಟನೆ ಮಾಡಿದ್ದೇವೆ. ನಗರದಲ್ಲಿ ಇನ್ನೂ ಸುಮಾರು ಎರಡು ಅಂಗನವಾಡಿ ಕಟ್ಟಡ ಆಗಬೇಕಿದೆ. ಸುಭಾಷ್ ನಗರ ಹಾಗೂ ಕಾಯಿಪೇಟೆಯಲ್ಲಿ ಈ ಭಾಗಕ್ಕೆ ಅಂಗನವಾಡಿ ಕಟ್ಟಡಗಳು ಇಲ್ಲ. ಅತಿ ಶೀಘ್ರದಲ್ಲಿ ಎರಡು ಕಟ್ಟಡಗಳನ್ನು ನಿರ್ಮಿಸಿ ಉದ್ಘಾಟನೆ ಮಾಡಲಾಗುವುದು. ತಾಲೂಕಿನಲ್ಲಿ ಸುಮಾರು ತೊಂಬತ್ತೈದು ಅಂಗನವಾಡಿ ಕಟ್ಟಡಗಳ ನಿರ್ಮಾಣಕ್ಕೆ ಹಣ ಮಂಜೂರು ಆಗಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಗುವುದು ಎಂದರು. ಮೈಕ್ರೋ ಫೈನಾನ್ಸ್ಗಳು ಅಧಿಕ ಒತ್ತಡ ಕೊಟ್ಟರೆ ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ನೀವುಗಳು ಯಾರೂ ಹೆದರಬೇಡಿ. ಮೈಕ್ರೋ ಫೈನಾನ್ಸ್ನ ವ್ಯಕ್ತಿಗಳು ಯಾವಾಗ ಬೇಕೋ ಆವಾಗ ಮನೆ ಬಾಗಿಲಿಗೆ ಬಂದು ಹೆದರಿಸೋದು, ಬಾಯಿಗೆ ಬಂದಂತೆ ಬೈಯೋದು ಮಾಡಿದರೆ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡಿ ಎಂದರು.
ಇಲ್ಲಿ ಇವತ್ತು ಇಲ್ಲಿ ಅಂಗನವಾಡಿ ಕಟ್ಟಡ ಇರಲಿಲ್ಲ, ಅದು ಶಿಥಿಲವಾಗಿತ್ತು. ಈ ಅಂಗನವಾಡಿ ಕಟ್ಟಡಕ್ಕೆ ಹೊಸದಾಗಿ ಎಂಟು ಲಕ್ಷ ರೂಪಾಯಿ ಹಾಕಿ ಹೊಸದಾಗಿ ಅಂಗನವಾಡಿ ಕಟ್ಟಡವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ನಗರದಲ್ಲಿ ಇನ್ನೂ ಕೂಡ ಒಂದು ಎರಡು ಅಂಗನವಾಡಿ ಕಟ್ಟಡಗಳಾಗಬೇಕಾಗಿದೆ. ಇಲ್ಲಿ ಸುಭಾಷ್ ನಗರದ ಒಂದಾಗಬೇಕಾಗಿದೆ ಮತ್ತು ಇನ್ನೊಂದು ಅಗಸರು ಬೀದಿಲಿ ಒಂದಾಗಬೇಕಾಗಿದೆ. ಅವೆಲ್ಲ ಸೇರಿ ಸುಮಾರು ಗಣಿ ಭಾಗದಲ್ಲಿ ತೊಂಬತ್ತೈದು ಅಂಗನವಾಡಿ ಕಟ್ಟಡಗಳನ್ನ ಹಾಕಿದ್ದೀವಿ. ಮೊದಲು ಲ್ಯಾಂಡ್ ಆರ್ಮಿ ಕೊಟ್ಟಿದ್ರು, ಈಗೇನೋ ಮಂತ್ರಿಗಳು ಚೇಂಜ್ ಮಾಡಿ ಕ್ರೈಸ್ಗೇನೋ ಕೊಟ್ಟವ್ರೆ. ಅವ ಈ ಶೀಘ್ರದಲ್ಲೇ ಅವೆಲ್ಲವೂ ಕೂಡ ಇಡೀ ತಾಲೂಕಿನಲ್ಲಿ ತೊಂಬತ್ತೈದು ಅಂಗನವಾಡಿ ಹೊಸ ಕಟ್ಟಡಗಳನ್ನ ಹಾಕಿದ್ದೀವಿ. ಅವೆಲ್ಲವೂ ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ.
ಸರ್, ತಾಲೂಕಲ್ಲಿ ಮೈಕ್ರೋ ಫೈನಾನ್ಸ್ ಏನು ಐದು ಗಂಟೆಗೆ ಹೋಗಿ ಹೆಣ್ಮಕ್ಳು ಮನೆ ಬಾಗಿಲು ತಟ್ಟಂತ ಕೆಲಸ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅದ್ರ ಬಗ್ಗೆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಪ್ರಚಾರ ಮಾಡಿ ಈಗಾಗಲೇ ಮುಖ್ಯಮಂತ್ರಿ ಗಮನಕ್ಕೂ ಬಂದಿದೆ ಮತ್ತು ನಮ್ಮ ಹೋಮ್ ಮಿನಿಸ್ಟರ್ ಗಮನಕ್ಕೂ ಬಂದಿದೆ. ಅವರು ಅಲ್ಲೇ ಆಕ್ಷನ್ ತಗೋತಾವ್ರೆ. ಯಾರು ಆ ಥರ ಏನಾದ್ರು ಇದ್ದರೆ, ಯಾರು ತೊಂದರೆ ಕೊಟ್ಟರೆ ಮತ್ತು ಮನೆ ಮನೆ ನುಗ್ಗಿ ಗಲಾಟೆ ಮಾಡೋದು, ಗಾಡಿಗಳು ಎತ್ಕೊಂಡು ಹೋಗೋದು, ಆ ಥರದ ಏನಾದ್ರು ಮಾ ಇನ್ಸಿಡೆಂಟ್ ಆದರೆ ಯಾರು ಅದಕ್ಕೆ ಒಳಪಡ್ತಾರೋ ಅವ್ರು ಅಂಥವ್ರು ಕಂಪ್ಲೇಂಟ್ ಕೊಟ್ಟರೆ ಇಮಿಡಿಯೇಟಾಗಿ ಆಕ್ಷನ್ ತಗೊಳಕ್ಕೆ ನಾವು ಕೂಡ ಪೊಲೀಸ್ಗೆ ಹೇಳಿದ್ದೀವಿ. ಸರ್ಕಾರನೂ ಕೂಡ ಅದಕ್ಕೆ ಆದೇಶ ಮಾಡಿದೆ. ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಕೂಡ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಕ್ಕೆ ಹೇಳಿದ್ದಾರೆ.
ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಬಿ ಆರತಿ, ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಗಳಮ್ಮ, ಉಪಾಧ್ಯಕ್ಷೆ ಮಮತಾ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಮಂಜುಳಾ, ಜಗನ್ನಾಥ್, ಅಣ್ಣಪ್ಪಸ್ವಾಮಿ, ಶಿವಕುಮಾರ್ ಮುಂತಾದವರು ಇದ್ದರು.